ಮತ್ತೊಬ್ರು ಕರೆದ್ರೆ ಹೋಗ್ತಿಯಂತೆ, ನಾನು ಕರೆದ್ರೆ ಬರಲ್ಲಂತೆ. ಇವತ್ತು ಗಂಟೆ ಮುನ್ನೂರು ದಿನ ಆಗಿದೆ, ಒಂದು ದಿನ ನನ್ನ ಕರೆದು ಮಾತಾಡಿದೆ ಕಣೆ, ಪಕ್ಕದಲ್ಲೇ ಇದೆಯಾ? ಒಂದಿನ ಕರೆದು ಮಾತಾಡಿದ್ರೆ ನಾನು ಸತ್ತೋಗ್ಬಿಡ್ತೀನ, ಇಲ್ಲ ನನ್ನ ಸಾಯಿಸ್ಬಿಡ್ತಾರ? ಕರುಣ ಬೇಡವೇ ಕಣೆ? ಮಗುನ ನನ್ನ ಕರೆದು ಒಂದಿನ ಪರ್ಸ್ನಲಾಗಿ ಮಾತಾಡಿದ್ಯಾ? ಮನಸಾಕ್ಷಿ ಮುಟ್ಕೊಂಡು ಹೇಳು. ಎಷ್ಟೇ ಕೆಟ್ಟವನಾಗಲಿ, ಜೀವ ಪಕ್ಷಿಯ ಕೂಡ ಇರಲಿ, ಕರೆದು ಮಾತಾಡಿ ಪರ್ಸ್ನಲಾಗಿ ಮಾತಾಡದೆ ಕಣೆ ಗಂಡ ಅಂತಿರೋ ವಿಚಾರ. ನನ್ನ ಗಂಡ ಇಲ್ಲಾಂದ್ರೂ ಮಗು ಹುಟ್ಟಿದ ವಿಶ್ವಾಸ ವಿಶ್ವಾಸಗಳನ್ನ ಕರೆದು ಮಾತಾಡಿದರೆ ನಿನ್ನ ತಲೆ ಮೇಲೆ ಕಿರೀಟ ಆಗ್ತಾಯಿದೆ ಕಣೆ. ಯಾರ್ಯಾರೇ ಕರೆದ್ರೂ ಹೋಗ್ತೀಯ. ನನಗೆ ಹೇಳ್ತಾರೆ, ಇನ್ನು ನಿನ್ನ ಹೆಂಡ್ತಿ ನೀನು ಕರೆದ್ರೆ ಬರಲ್ಲ, ನಾನು ಕರೆದ್ರೆ ಬರ್ತಾಳೆ ಅಂದ್ಬಿಟ್ಟು ಮುಂದೆ ಪ್ರೂಫ್ ಮಾಡಿದರು. ನಾನು ಅಳಲ್ಲ, ಯಾರೋ ಹೇಳ್ತೀನಿ, ತುಂಬ ಪ್ರೀತಿ ಇಕ್ಕಿನಲ್ವಾ, ಕೆಲಸ ಕಾರ್ಯಕ್ಕೆ ಹೋಗಿಲ್ಲ ಅಂತ ಹೇಳ್ತಾರೆ. ಇಷ್ಟು ಕಷ್ಟದಲ್ಲೂ ಒಂದು ಕಾರ್ ಬುಕ್ ಮಾಡಿದ್ದೀನಿ, ನಿಮ್ಗಳಿಗೋಸ್ಕರ ಮಾಡಿದ್ದೆ ಕಣೆ, ನಿನ್ನ ಮಗನಿಗೋಸ್ಕರ ಮಾಡಿದ್ದೆ. ಇವತ್ತು ಹಬ್ಬ ದಸರಾ ನೆನ್ನೆಲ್ಲ ನೆನೆದಿವತ್ತು ನಾನು ಏನೋ ಎಲ್ಲ ನನ್ನ ಮಗನ ಬರ್ಡೇ ಇಂದ ಹಿಡ್ದು ದಸರಾ ಇಂದ ಹಿಡ್ದು ಒಂದೂ ಮಾಡಿಲ್ಲಪ್ಪ. ನನ್ನ ಮನೆ ದೀಪ ಆರೋಗಿದೆ ಅಂತ ಗೊತ್ತಿರೋ ವಿಚಾರ ನನಗೆ. ನಿನಗೆ ಅರ್ಥ ಆಗ್ಬೇಕು, ಗಂಡಸರು ಏನೇನು ನೆನೆಸ್ಕೊಳ್ತಾರೆ ಅಂದ್ಬಿಟ್ಟು ಎಲ್ಲ ಸೂಳೆ ಮಕ್ಕಳು ಹೇಳ್ತಾರೆ ಕಣೆ. ನೋವತ್ತು ತುಂಬ ಕಿವಿಯೆಲ್ಲ ಕೆಟ್ಟು ಹೋಗ್ತದೆ ಕಣೆ. ನನ್ನ ಬಗ್ಗೆ ತೋರಿಸು, ಅರ ನಿನ್ನ ನಿನ್ನನ್ನು ಬಳಸ್ಕೊಳ್ತಾರೆ, ರೆಕಾರ್ಡ್ ಇಟ್ಕೊಂಡಿದ್ದಾರೆ, ವೀಡಿಯೋ ಮಾಡ್ತಾರಂತೆ. ನೀನು ಅನ್ಕೊಂಡಿದ್ದೆ ನೀನು ಮಾತ್ರ ಬುದ್ಧಿಶಾಲಿ ಅಂದ್ಬಿಟ್ಟು. ಲೇ, ನಿನ್ನ ಬುದ್ಧಿ ಇರಂಗಿದ್ರೆ ಈ ಥರ ನಡ್ಕೊಳ್ತಾ ಇಲ್ಲ ಕಣೆ. ನೀನು ಬೇಕಂದು ಹೋಗ್ತಾ ಇದೆಯೋ ಬೇಡ ಅಂದು ಹೋಗ್ತಾ ಇದೆಯೋ, ನನ್ನ ಬೆಲೆ ನಿನಗೆ ಗೊತ್ತಾಗತ್ತೋ ಗೊತ್ತಾಗಲ್ವೋ ಅಂಜಲಿ. ಗಂಡನ ಬಿಟ್ಟು ಬೇರೆಯವ್ರ ಜೊತೆ ಹೋಗಿ ಮಾತಾಡ್ತಿ ಅಂದಮೇಲೆ ತಪ್ಪು ಅಣ್ಣಂದು ಹೋಗ್ತೀಯ ಬಾಯಿ ತುಂಬ. ಅವರೇ ನಿನ್ನ ತಪ್ಪಾಗಿ ಮಾತಾಡ್ತಾರಮ್ಮ, ಅದೇ ನೋವುಗಳು. ನನಗೇನು ಕಷ್ಟ ಇಲ್ಲ ಅಂಜಲಿ. ಅರೆ ನಿನಗೆ ಒಂದಿನ ನಿನಗೆ ಅರ್ಥ ಆಗ್ಬೋದು ಅಂಜಲಿ, ಭಾಳ ದಿನ ಬೇಡ, ಅತಿ ಸಿಗಲಿ ಅರ್ಥ ಆಗುತ್ತೆ. ಸ್ವಲ್ಪ ಹುಷಾರಾಗಿರೋ. ನಿನಗೆ ಬೇರೆ ಬೇರೆ ನಂಬರ್, ನಿನ್ನ ನಂಬರ್ನ ಬೇರೆ ಕಡೆ ಕೊಟ್ಟಿದ್ದಾರೆ, ನಿನ್ನ ವಾಟ್ಸಪ್ ನಂಬರ್ ಎಲ್ಲ ಕೊಟ್ಟು ನಂಬರೇ ಬೇಡ, ನಿನ್ನ ಫೋಟೋಸ್ ಎಲ್ಲ ಬೇರೆ ಕಡೆ ಕಳಿಸ್ಬಿಟ್ಟಿದ್ದಾರೆ. ಸ್ವಲ್ಪ ಹುಷಾರಾಗಿರೋ, ಯಾರೇ ಕರೆದ್ರೂ ಹೋಗ್ಬೇಡ ದಯವಿಟ್ಟು. ನಂಬಿ ಯಾರೇ ನೀನು ಎದುರ್ಸಲ್ ಸರಿನೇ ಕಣೆ, ಯಾರೇ ಬ್ಲ್ಯಾಕ್ ಮೇಲ್ ಮಾಡಿ ಎದುರ್ಸಲ್ ಸರಿನೇ, ದಯವಿಟ್ಟು ಹೋಗ್ಬೇಡ. ನನ್ನ ಮಾತಿಗೆ ಬೆಲೆ ಕೊಡು. ನನ್ನ ಪರ್ಮಿಷನ್ ಹಂಗೆ ನಿನ್ನ ಹತ್ರ ನಿನ್ನ ನಿನ್ನ ಯಾರು ಕರೆಯೋಕೆ ರೈಟ್ಸೇ ಇಲ್ಲ ಅಂಜಲಿ. ನೀನಾಗ ಹೋಗ್ರೆ ನಿನ್ನ ರೈಟ್ಸು ಕಳ್ಕೊಂಡ್ರೆ ಬರಲ್ಲ ಅಂಜಲಿ. ಮರ್ಯಾದೆ ಒಂದ್ಸಲ ನಿನ್ನ ವೀಡಿಯೋನ ಇಟ್ಕೊಂಡಿದ್ದಾರಂತೆ, ಸತ್ಯನ ಸುಳ್ಳ ನನಗೆ ಗೊತ್ತಿಲ್ಲ, ಹೋಗಿ ಹೇಳಿಲ್ಲ. ಮಗನ ಸತ್ಯವಾಗ್ಲು ನಿನ್ನ ಸತ್ಯವಾಗ್ಲು ಹುಷಾರಾಗಿರು. ನನಗನ್ಸಿ ಹೇಳಿದ್ದೀನಿ, ಆದರೆ ಫೋನ್ ಮಾಡು, ಇಲ್ವಾ ಖುಷಿಯಾಗಿರೋ ಕಷ್ಟ ಇರೋ ಫೋನ್ ಮಾಡು ಅಂಜಲಿ, ಅಮೌಂಟ್ ಹಾಕ್ತೀನಿ. ಆದರೆ ಯಾರ ಹತ್ರ ಕೈ.